Welcome. So welcome to my mummy's home tour. <laughs> ಯಾಕಂದ್ರೆ ಅಮ್ಮನ ಮನೆ home tour ಮಾಡ್ಬೇಕಂತ ಅನ್ಕೊಳಗತ್ತೆ ಭಾಳ ದಿನ ಆಯಿತು. ಇವರೇ ನೋಡ್ರಿ ನಮ್ಮಮ್ಮ, ಮೊದಲು ನೋಡಿರ್ತೀರಿ ವ್ಲಾಗ್ನ್ಯಾಗ. ಕಾಫಿ ಕುಡ್ಲಿಕತ್ತಾರ.
ಟೀ ಕುಡಿತಾ ಇದ್ದೀನಿ.
ಸೊ ಇದು ಇಂಡೋರ್ ಪ್ಲಾಂಟ್. ನಮ್ಮ ತಮ್ಮ ಭಾಳ ಇಷ್ಟ ಇವೆಲ್ಲ ಹಚ್ಚಿಡ್ಬೇಕು ಮಾಡಬೇಕು ಅಂಥೇಳಿ. ಸೊ ಹಂಗಾಗಿ ಭಾಳ ಮೇಂಟೈನ್ ಮಾಡ್ತಾನವ ಅದೆಲ್ಲ. ಗೊತ್ತಿಲ್ಲ, ನನ್ನ ಬಲ್ಲೆ ಯಾಕೋ ನಿಂದಿರ್ಲಿಲ್ಲ ಗಿಡಗಳೆಲ್ಲ. ಇಂಡೋರ್ ನಾನು ಕಮ್ಮಿ ತಂದೀನಿ, ಎರಡೇ ಒಂದೇ ತಂದಿದ್ದೆನ. ಸೊ ಅದಕ್ಕೇನೂ ಆಗಿಲ್ಲ, ಚಲೋ ಅದ. ಬಟ್ ಅವ ಜಾಸ್ತಿ ತಂದನ, ಎಲ್ಲ ಚಲೋನೇ ಹೊಂಟಾವ ಅವನ ಬಲ್ಲಿ. ಸೊ ಹಿಂಗದ ನೋಡ್ರಿ, ಇದು ಹಾಲ. ಸೊ ಇವೆಲ್ಲ ಏನಂದ್ರೆ ನಂದೇ ಆರ್ಟ್ ಪೀಸ್ಗಳವ ಇವೆಲ್ಲ. ಅವನಿಗೆ ಭಾಳ ಇಷ್ಟ ಆಗಿ ತೊಗೊಂಬಂದ ನನ್ನ ಬಲ್ಲಿ ಇಸ್ಕೊಂಡು. ಇವೆರಡು ಮತ್ತು ಅದು ಎಲ್ಲ ನಾ ಮಾಡಿವೇವ ಇವು. ಮೊದಲಿಂದ ನನ್ನ ಹಳಿ ವಿಡಿಯೋಸ್ ನೋಡ್ರೆ ಇವು ಸಿಗ್ತಾವ, ಹೆಂಗ್ ಮಾಡ್ಬೇಕಂತ ಹೇಳಿ ಪೂರ ಮಾಡಿದವ ಇವೆಲ್ಲ. ಸೊ ನೆಕ್ಸ್ಟ್ ಲಕ್ಷ್ಮಿ ಫೋಟೋ ಪೇಂಟಿಂಗ್ ಅದ ನೋಡ್ರಿ, ಇದು ಫೋಟೋ ಅಲ್ಲ, ಅದನ್ನು ನಾನೇ ಮಾಡಿದ್ದು. ಈ ಥರ ಅದ ಹಾಲ. ಗಣೇಶನ ಇಲ್ಲಿ. ಸೊ ಗಣೇಶಗೆ ಕೂಡ್ಸಕ್ ಬೇರೆ ಎಲ್ಲೂ ಜಾಗ ಇಲ್ಲ, ಬಟ್ ಹಾಲ್ನಾಗೆ ಒಂದ್ ಸ್ವಲ್ಪ ಜಾಗ ಮಾಡಿ ಕೂಡ್ಸಾರ ಅವ್ರು ಗಣೇಶಗ. ಅದೇ ಒಂದು ಅಟ್ರಾಕ್ಷನ್ ಅನ್ಸಕತ್ತದ. ಆಮೇಲೆ ಇವೆಲ್ಲ ಶೋಪೀಸ್ಗಳು ನೋಡ್ರಿ ಹೆಂಗ್ ಜೋಡ್ಸಿಟ್ಟಾರ. ಕಾಮಧೇನು, ಆನೆಗಳು, ಆಮೇಲೆ ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಎಲ್ಲರಿಗೂ ತಂದು ಕೂಡ್ಸ್ಕೊಂಡ್ಬಿಟ್ಟಾಳ ಮಮ್ಮಿ, ಎಲ್ಲರೂ ಪೂಜೆ ಮಾಡ್ತಾಳ. ಆಮೇಲೆ ಇದನ್ನು ನಾನೇ ಮಾಡಿದ್ ನೋಡ್ರಿ. ಇದು ಒಂದು ಹಳಿ ಯಾವುದೋ ಪಾಟ್ ಇತ್ತು ಅವನ ಬಲ್ಲಿ, ಅಂದ್ರೆ ಊಟ ಫುಡ್ ತರಿಸಿದ್ದು. ಸೊ ಅದು ಯಾಕೆ ಸುಮ್ಮನೆ ಎಸೆಯೋದು ಅಂಥೇಳಿ ಅದಕ್ಕೆ ಪೇಂಟ್ ಮಾಡಿಕೊಟ್ಟಿನಿ. ಸೊ ಹಿಂಗೆ ಇಟ್ಟ ನಾವು ಮ್ಯಾಲ. ಇವೇನವ ಇವು ಗುಜರಾತ್ಲಿಂದ ಬರಾವತಿ ನಾವು ತೊಗೊಂಡಿದ್ದೆವು, ಮಮ್ಮಿ ಇಷ್ಟಪಟ್ಲು. ಸೊ ಹಂಗಾಗಿ ಅಲ್ಲಿಂದ ತೊಗೊಂಬಂದೇವು ಇವು. ಆಮೇಲೆ ಇದು ಬಾಟಲ್ ಆರ್ಟ್ ಮಾಡಿಸ್ಬೇಕು ನನ್ನ ಕೈಲಿಂದ ಅಂತ ಹೇಳಿ ದುಡ್ಡು ಕೊಟ್ಟು ತೊಗೊಂಬಂದ ಇವಕ್ಕ. ತೊಗೊಂಬಂದು ನನ್ನ ಕೈಲೇ ಪೇಂಟ್ ಮಾಡಿ ಇಡ್ಸ್ಯಾನ. ತೋರಿಸ್ದಿ ನೀಟಾಗಿ. ಸೊ ಈ ಥರ ಕಪಲ್ ಪೇಂಟಿಂಗ್ ಮಾಡೀನಿ ಇದ್ರ ಮ್ಯಾಲ. ಚಲೋ ಒಳಗೆ ಇದು.
ಇಲ್ಲಿಂದ ಈ ಕಡೆ ಬಂದ್ರ ಈ ಕಡೆ ಬೆಡ್ರೂಮ್ ಅದ, ಈ ಕಡೆ ಕಿಚನ್ ಅದ. ಸೊ ಕಿಚನ್ ಸದ್ಯಕ್ಕೆ ಸ್ವಲ್ಪ ಅಸ್ತವ್ಯಸ್ತ ಅದ ಕಿಚನ್, ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಹಂಗಾಗಿ ಅಮ್ಮನ ಕೆಲಸ ಏನ ಪೂರ್ತಿಯಾಗಿ ಆಗಿಲ್ಲ. ನಾನು ಜಲ್ದಿ ಬಂದೀನಿ, ಹಂಗಾಗಿ ಇನ್ನ ಬಾಕಿ ಅದ ಕೆಲಸ ಎಲ್ಲ ಮಾಡ್ಲಿಕತ್ತಾಳ. ಇಷ್ಟು ಕಿಚನ್. ಆಮೇಲೆ ಇದು ದೇವ್ರ ಮನೆ, ಇದು ದೇವ್ರ ಮನೆ. ಇನ್ನೊಂದು ಏನು ಪ್ಲಸ್ ಪಾಯಿಂಟ್ ಅಂದ್ರೆ ಅವ್ರ ಮನ್ಯಾಗ ದೇವ್ರ ಮನೆ ಸಪ್ರೇಟ್ ಅದ, ನಮ್ಮ ಮನ್ಯಾಗ ಹಂಗಿಲ್ಲ. ಇದು ಇನ್ನೊಂದು ಬಾಲ್ಕನಿ ನೋಡ್ರಿ. ಇದು ಇಲ್ಲಿ ವಾಷಿಂಗ್ ಮಷಿನ್ ಅವೆಲ್ಲ ಸ್ಟೋರ್ ರೂಮ್ ಥರ ಯೂಸ್ ಮಾಡ್ತಾರ ಅವರು. ವಾಷಿಂಗ್ ಮಷಿನ್ ಅವೆಲ್ಲ ಏನು ಸಾಮಾನ್ಯ ಎಕ್ಸ್ಟ್ರಾ ಇದಾವ ಅವೆಲ್ಲ ಇಲ್ಲೇ ಇಟ್ಬಿಟ್ಟಾರ. ಇದು ಫ್ರಿಜ್ನು ಭಾಳ ಇಷ್ಟ ನನಗೆ, ಯಾಕಂದ್ರ ದೊಡ್ಡದದ ಭಾಳ. ಈ ಮನೆಗೆ ಬಂದ್ಮೇಲೆ ತಗೊಳನವ. ಇದು ಬೆಡ್ರೂಮ ಶ್ವೇತಾ ಶಶಿದು. ಸೊ ಇದು ಅವ್ರು ವರ್ಕ್ ಮಾಡೋ ಟೇಬಲ್, ಇಲ್ಲೇ ಕುಂತ್ ಕೆಲಸ ಮಾಡ್ತಾನ ಅವ. ಇರ್ಲಾರ್ದಾಗ ಆಫೀಸ್ಗೆ ಹೋಗಿದ್ನಂದ್ರ ಶ್ವೇತಾ ಮಾಡ್ತಾಳ ಇಲ್ಲಿ ಕುಂತು. ಸೊ ಇಲ್ಲೇ ಇಬ್ರು, ಆಕಿ ಅಲ್ಲಿ ಕುಂತ್ ವರ್ಕ್ ಮಾಡ್ತಿರ್ತಾಳ, ಅವ ಇಲ್ಲಿ ಕುಂತ್ ಮಾಡ್ತಿರ್ತಾನ. ಸೊ ಇಲ್ಲಿ ನೋಡ್ರಿ, ಇಲ್ಲೂ ಹೆಂಗ್ ಡೆಕೋರೇಟ್ ಮಾಡಿಟ್ಟಾನ ನೋಡ್ರಿ. ಎಲ್ಲ ಎಲ್ಲೆಲ್ಲಿ ಏನ್ ಯೂನಿಕ್ ಅನಿಸ್ತದ ಅವೆಲ್ಲ ತಗೊಂಬಂದಿರ್ತಾನ. ಅಲ್ಲೊಂದು ನನ್ನ ಬಾಟಲ್ ಆರ್ಟ್ ಅದ ಅಲ್ಲಿ. ಆಮೇಲೆ ಇವೆಲ್ಲ ತಗೊಂಬಂದಿವ ಇವೆಲ್ಲ. ಏನಿದು ಅಂತೂ ಶ್ವೇತನ್ ಕುಬ್ಸದಾಗ ಕೊಟ್ಟಿರೋ ಗಿಫ್ಟ್ ಇದು. ಅಂದ್ರೆ ಅಲ್ಲಿ ಡೆಕೋರೇಟ್ ಮಾಡಿಟ್ಟಿದ್ರು, ಕೊಡ್ತಾರಲ್ಲ ಹುಡುಗರಿಗೆ ಹೆಣ್ಮಕ್ಳಿಗೆ, ಸೊ ಹಂಗಾಗಿ ಕೊಟ್ಟಿದ್ರು, ಅದು ತಂದಿಟ್ಟಾರ ಅಲ್ಲಿ ಜೋಡಿಸಿ. ನೋಡ್ರಿ ಎಲ್ಲ ಹೆಂಗ ಸಣ್ಣ ಸಣ್ಣದೆಲ್ಲ ಎಷ್ಟು ಜೋಡ್ಸಿಡ್ತಾನವ ಯಾವ್ದ ಎಲ್ಲ. ಸೊ ಇದು ರೋಡ್ ಸೈಡ್ ಒಂದು ವಿಂಡೋ ಅದ ಈ ಕಡೆ, ಗಾಳಿ ಬೆಳಕು ಚಲೋ ಬರ್ತದ ಮನ್ಯಾಗ. ಇದು ವಾರ್ಡ್ರೋಬ, ಅಲ್ಮಾರಿ ಅವ ಒಂದು ಯೋಚನೆ ಮಾಡಿ ತಗೊಂಡ, ಮದ್ವೆದಾಗ ಕೊಟ್ಟಿದ್ದಿದ್ದು. ತಾಗೆ ಓಪನ್ ಮಾಡೋದಾದ್ರ ಜಾಗ ಎಲ್ಲಿ ಕಂಜೆಸ್ಟೆಡ್ ಇರ್ತದ ಅಂತಲ್ಲೇ ಆದ್ರ ಪ್ರಾಬ್ಲಮ್ ಆಗ್ತದ ಅಂತ ಹೇಳಿ ಸ್ಲೈಡಿಂಗ್ ಇದ್ದಿದ್ದು ತಗೊಂಡ್ರ ಸ್ಲೈಡ್ ಮಾಡಿದ್ರಾಯ್ತು ಓಪನ್ ಆಗ್ತದ. ಸೊ ಆ ಥರ ಅದ ಇದು ಅಲ್ಮಾರಿ. ಸೊ ಇದು ಡ್ರೆಸ್ಸಿಂಗ್ ಟೇಬಲ್. ಒಳಗಿಂದೆಲ್ಲ ತೋರ್ಸಕ್ಕಾಗಲ್ಲ, ಯಾಕಂದ್ರೆ ಅದೆಲ್ಲ ಶ್ವೇತನ್ ಪರ್ಸನಲ್ ಥಿಂಗ್ಸ್ ಎಲ್ಲ ಅವ ಅಲ್ಲಿ. ನಾನು ಹಂಗಾಗಿ ಬರೀ ರ್ಯಾಂಡಮ್ ಆಗಿ ಮ್ಯಾಲ್ ಮೇಲಿಂದ ತೋರ್ಸಕತ್ತೀನಿ. ಸೊ ಆಕಿ ಇದ್ದಳು ಅಂದ್ರೆ ಒಂದ್ ಮಾತು ಬೇರೆ, ಆಕಿ ಇರ್ಲಾರ್ದ ನಾ ತೋರ್ಸೋದು ಸರಿ ಅನ್ಸಲ್ಲ. ಸೊ ಇದು ಕಾಮನ್ ಏರಿಯಾ, ತಿರ್ಗಾಡೋ ಪ್ಯಾಸೇಜ್ ಇದು. ಸೊ ಇದು ರೂಮ.
ಇದು ಅಮ್ಮನ ಬೆಡ್ರೂಮ್. ಅಮ್ಮನ ಬೆಡ್ರೂಮ್ನಾಗೆ ಇಲ್ಲೆಲ್ಲ ಅನಾಜ ಅದೆಲ್ಲ ಇಲ್ಲೇ ಇಟ್ಕೊಂಡ್ರು ಅವರು. ಮನೆ ಎಷ್ಟೇ ನೀಟ್ ಇಡ್ಬೇಕಂದ್ರೂ ಅವಂತೂ ಅವಶ್ಯಕತೆ ಇರವೇ ಅವಲ್ರಿ, ತಿನ್ನ ಉಣವ ವಸ್ತುನೇ ಅವ. ಸೊ ಹಂಗಾಗಿ ಅವಕ್ಕೂ ಒಂದು ಬೇಕೇ ಬೇಕು ಒಂದು ಪ್ಲೇಸ್ ಅಂತ ಹೇಳಿ ಕಿಚನ್ನೇ ಜಾಗ ಇರ್ಲಾರ್ದಕ್ಕ ಸೊ ಇಲ್ಲಿ ಅರೇಂಜ್ ಮಾಡಿ ಇಟ್ಕೊಂಡಾಳ ಮಮ್ಮಿ. ಸೊ ಇದು ವಾರ್ಡ್ರೋಬ. ಇದನ್ನು ಅದೇ ಥರ ರೋಡ್ ಸೈಡ್ ವಿಂಡೋ ಅದ ಇದನ್ನು. ಸೊ ಟವಲ್ ಹಾಕ್ಯಾಳ. ಸೊ ಗಾಳಿ ಬೆಳಕ ಚಲೋ ಬರ್ತದ ಇದ್ರಾನು. ಇದು ಏನದ ಓನರ್ದದ ಇದು ಅಲ್ಮಾರಿ. ಸೊ ಇದು ನಮ್ಮ ಅಮ್ಮಂದದ ಸ್ವಂತದ್ದು. ಸೊ ಇದೆಲ್ಲ ವಾರ್ಡ್ರೋಬ. ಮನೆ ಮಾತ್ರ ನೀಟ್ ಅದ, ನೀಟ್ ಆ್ಯಂಡ್ ಕ್ಲೀನಾಗಿ ಚಲೋ ಇಟ್ಕೊಂಡಾರ ಮನೆ. ಸೊ ಇದು ನಮ್ಮ ಅಮ್ಮನ ಬೆಡ್. ಇದು ಬೆಡ್ ಬಗ್ಗೆ ಹೇಳ್ಬೇಕಂದ್ರ ಕಾಟ ಅಂದ್ರ ಇದು ನಮ್ಮ ಡ್ಯಾಡಿ ಮಾಡ್ಸಿರೋ ಕಾಟ, ನಮ್ಮ ಮದ್ವೆಗಿಂತ ಮುಂಚೆ ಮಾಡಿಸಿದ್ದು. ಬಹಳಷ್ಟು ಇದು ಸೆಂಟಿಮೆಂಟ್ ಅವ, ಅಟ್ಯಾಚ್ಮೆಂಟ್ ಅವ ಎಲ್ಲ ಸಾಮಾನುಗಳ ಜೊತೆ, ಯಾಕಂದ್ರೆ ಅವ್ರು ಇದ್ದಾಗ ಮಾಡ್ಸಿರೋದು. ಆಮೇಲೆ ಇದು ಫ್ಯಾನ್, ನಮ್ಮ ಫ್ಯಾನ್ ಜೊತೆನೆ ತೊಗೊಂಡಿವಿ ನೋಡ್ರಿ. ಸೇಮ್ ಇದೇ ಥರ ಫ್ಯಾನ್ ನಮ್ಮ ಮನೆಗೂ ಅದ. ಇಬ್ರು ಒಂದೇ ದಿವಸ ತೊಗೊಂಡಿದ್ದಿದ್ದು, ಒಂದೇ ದಿವಸ ಪರ್ಚೇಸ್ ಮಾಡಿದ್ದು. ಸೊ ಇದು ವಾಶ್ರೂಮ್ ಎರಡು, ಇದು ಟಾಯ್ಲೆಟ್, ಅದು ಬಾತ್ರೂಮ. ಇಷ್ಟದ. ಆ ಪೇಂಟಿಂಗು ಅಷ್ಟೇ ನಾ ಮಾಡಿದ್ದೆ. ಇನ್ನೊಂದು ಏನು ಹೇಳ್ಬೇಕಂತಂದ್ರೆ ಏನು ಈ ಪೇಂಟಿಂಗ್ ಅದಲ್ಲ, ಇದೇ ಸಿರೀಸ್ನಾಗೆ ನನಗೆ ರಾಜ್ಯೋತ್ಸವ ಅವಾರ್ಡ್ ಬಂದಿತ್ತು, ಅಂದರೆ ಸ್ಟೇಟ್ ಅವಾರ್ಡ್. ಸೊ ಈ ಪೇಂಟಿಂಗ್ ಸ್ಟೈಲಿಗೆ ಬಂದಿತ್ತು ಅವಾರ್ಡ. ಸೊ ಅದೊಂದು ಖುಷಿ ನನಗೆ. ಆ ಪೇಂಟಿಂಗ್ ಅವರೇ ಇಟ್ಕೋತಾರ, ಆ ಪೇಂಟಿಂಗ್ ಅಲ್ಲ ಇದು, ಅದೇ ಥರ ಇದು ಬೇರೆ ಪೇಂಟಿಂಗ್ ಇದು. ಇಲ್ಲಿ ದೇವ್ರ ಫೋಟೋ ಇಲ್ಲ ಇರಲಿ ಅಂತ ಹೇಳಿ ಹಾಲ್ನಾಗ ಆ ಕಡೆ ಲಕ್ಷ್ಮಿ ಪೇಂಟಿಂಗ್ ಅದ. ಆಮೇಲೆ ಇದು ಶಿವ ಪಾರ್ವತಿ ಫೋಟೋ ಹಾಕ್ಯಾರ ಮ್ಯಾಲ. ಇದು ನಾ ಮಾಡಿದ್ದೆ ಅದ ಇದು ಪೇಂಟಿಂಗ್. ಇದು ಯಾವಾಗಿಂದ ಅಂದ್ರ ಇದನ್ನು ವಿಡಿಯೋದಾಗ ಅದ, ಮದರ್ಸ್ ಡೇಗೆ ಮಾಡಿದ್ದಿದು, ಮದರ್ಸ್ ಡೇ ಸ್ಪೆಷಲ್ ಅಂತ ಹೇಳಿ ಮಾಡಿರೋ ಪೇಂಟಿಂಗ್ ಇದು. ಇದು ನನ್ನ ಹಳೆ ವಿಡಿಯೋದಾಗ ಇದನ್ನೂ ಅದ ನೋಡ್ರಿ ಮಾಡಿದ್ದು. ಸೊ ಇದು ಬಾಲ್ಕನಿ, ಇಲ್ಲೆಲ್ಲ ಶೂ ಎಲ್ಲ ಇಟ್ಟಾರ ಹಿಂಗ ಶೂಸ್. ಆಮೇಲೆ ಇವೆಲ್ಲ ಪಾಟ್ಸ್ ಅವ ಈ ಕಡೆ. ಇಲ್ಲಿ ತಳಗೆಲ್ಲ ಗ್ರಾಸ್ ಮ್ಯಾಟ್ ಹಾಕ್ಯಾರ ಆರ್ಟಿಫಿಷಿಯಲ್. ರೋಡ್ ಕಾಣಿಸ್ತದೆ ಇಲ್ಲಿಂದ.
ಇದು ನೀವು ನಮ್ಮ ಮನೇನೂ ನೋಡಿರ್ಬೋದು, ಈ ಥರ ನಮ್ಮ ಮನೇನೂ ಅದ ಇದು ಇಂಡೋರ್ ಪ್ಲಾಂಟ್. ಸೊ ಅವ ಸ್ವಲ್ಪ ಜಾಸ್ತಿ ತೊಗೊಂಬಂದನ, ನಾ ಒಂದೇ ತೊಗೊಂಬಂದಿಲ್ಲ, ಹಾಗಾಗಿ ಅದೊಂದೇ ಇಟ್ಟೀನಿ. ಸೊ ನೋಡಿದ್ರಲ್ರಿ ಅಮ್ಮನ ಮನೆ ಟೂರ್ ಹೆಂಗಿತ್ತು ಅಂತ ಹೇಳಿ. ಶಾರ್ಟ್ ಆ್ಯಂಡ್ ಸ್ವೀಟ್ ಆಗದ. ಅಷ್ಟೇ ಮನಿನ ಭಾಳ ಚಲೋ ಇಟ್ಕೊಂಡ್ರು ಅವರು. ಎಲ್ಲರೂ ಯಾವತ್ತೂ ನೀಟ್ ಮಾಡ್ತಿರ್ತಾರ, ಶಶಾಂಕ್ ಮಾಡ್ತಾರ, ಶ್ವೇತಾ ಮಾಡ್ತಾಳ, ಅಮ್ಮ ಮಾಡ್ತಾಳ. ಯಾವತ್ತೂ ನೀಟ್ ಮಾಡ್ಕೋತ ನೀಟ್ ಆ್ಯಂಡ್ ಕ್ಲೀನಾಗಿ ಚಲೋ ಇಟ್ಕೊಂಡಾರ, ಮಸ್ತ್ ಅದ. ನನಗಂತೂ ಭಾಳ ಇಷ್ಟ. ಯಾವಾಗಲೂ ನೋಡ್ರಿ ಮನೆ ಕ್ಲೀನ್ ಇತ್ತಂದ್ರ ಒಂದು ಪಾಸಿಟಿವ್ ಎನರ್ಜಿ ಅನಿಸ್ತದ, ಒಳಗೆ ಪಾಸಿಟಿವ್ ವೈಬ್ಸ್ ಅನಿಸ್ತವ. ಇಲ್ಲಾಂದ್ರ ನಮಗೆ ಮನಸ್ಸು ಒಂಥರ ಕಿರಿಕಿರಿ ಕಿರಿಕಿರಿ ಅನಿಸ್ತಿರ್ತದ, ಎಲ್ಲಿ ನೋಡ್ರು ಸಿರಿ ಸಿರಿ ಅನಿಸ್ತಿರ್ತದ. ಸೊ ಹಾಗಾಗಿ ಮನೆ ಯಾವಾಗಲೂ ಸ್ವಚ್ಛವಾಗಿ ಇಟ್ಕೋಬೇಕಂತ ಹೇಳಿ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಿಕತ್ತೀನಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye bye.